ಮತ್ತೆ ಸ್ವಲ್ಪ ಜನ ನೋಡಿದೆ ನಾನು, ಅಣ್ಣ ನೀವು ಹೇಳಿರೋ ಥರ ಡ್ಯೂಟಿ ಮಾಡ್ತಾಯಿದ್ದೀವಿ, ಸ್ವಲ್ಪ ಜನಕ್ಕೆ ಆಗ್ತೈತೆ, ಸ್ವಲ್ಪ ಜನಕ್ಕೆ ಆಗ್ತಾಯಿಲ್ಲ ಅಂತೆ. ಟೈಮಿಂಗ್ಸು ನೀವು ಫಿಕ್ಸ್ ಮಾಡ್ಕೊಬಿಡಿ, ಇಷ್ಟು ಟೈಮಿಂಗ್ಸಲ್ಲಿ ಇಷ್ಟು ಮಾಡಬೇಕು, ಇಷ್ಟೇ ಡ್ಯೂಟಿ ಆಗಬೇಕು ಅಂತಂದು. ಯಾಕೆಂದರೆ ನಾನು ಅದೇ ಟೈಮ್ ಟೇಬಲ್ಲು ಪ್ರಕಾರ ಡ್ಯೂಟಿ ಮಾಡ್ಕೊಂಡು ಹೋಗ್ತೀನಿ, ಅದಕ್ಕೆ ಆಗುತ್ತೆ ಅಷ್ಟೇ. ನೀವೆಲ್ಲ ಮೊನ್ನೆ ಒಂದು ಸ್ವಲ್ಪ ಜನ ಸಿಕ್ಕಿದಾಗ ಒಬ್ರು ಹೇಳಿದ್ರು ನನಗೆ, ಬೆಳಗ್ಗೆ ಪೀಕ್ ಅವರಲ್ಲಿ ನಾಲ್ಕು ಅವರ್ ಮಾಡ್ತೀವಿ ಬ್ರೋ, ಮಧ್ಯಾಹ್ನ ಮತ್ತೆ ಮಲ್ಕೊತೀವಿ, ಮತ್ತೆ ಸಂಜೆ ನಾ ಪೀಕ್ ಅವರೆಲ್ಲ ನಾಲ್ಕು ಅವರ್ ಮಾಡ್ತೀವಿ, ಮನೆಗೆ ಹೋಗ್ತೀವಿ ಅಂತ. ಅಲ್ಲೇ ಮಾಡೋದು ನೀವು ತಪ್ಪು. ಯಾಕೆಂದರೆ ಪೀಕ್ ಅವರಲ್ಲಿ ಮಾತ್ರ ಮಾಡಿ ಮಧ್ಯಾಹ್ನ ಫ್ರೀಯಾಗಿರುತ್ತೆ ರೋಡು, ಆವಾಗ ಲಾಂಗ್ ಡ್ಯೂಟಿಗಳು ಹೊಡ್ಕೋಬೋದು. ಬೆಳಗ್ಗೆ ಮಾತ್ರ ಪೀಕ್ ಅವರಲ್ಲಿ ಸಣ್ಣ ಪುಟ್ಟ ಡ್ಯೂಟಿಗಳು ಇಲ್ಲಿಲ್ಲೇ ಸರೌಂಡಿಂಗಲ್ಲೇ ಮಾಡಿಕೊಂಡು ಮಧ್ಯಾಹ್ನ ಲಾಂಗ್ ಡ್ಯೂಟಿಗಳು ಮಾಡ್ಕೊಂಡು ಮತ್ತೆ ಸಂಜೆ ಇಲ್ಲೇ ಪೀಕ್ ಅವರಲ್ಲಿ ಮ ಸರೌಂಡಿಂಗಲ್ಲೇ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಗೊತ್ತೈತೆ ಅರ್ನಿಂಗ್ಸ್ ಎಷ್ಟಾಗುತ್ತೆ ಏನು ಅಂತ. ನಾನು ಮಾತ್ರ ಸ್ಟಾಪ್ ಮಾಡಲ್ಲ, ಡ್ಯೂಟಿ ಬರ್ತಾಯಿದ್ರೆ ಪೀಕ್ ಅವರ್ ಆದರೂ ಆಗಲಿ ಮಧ್ಯಾಹ್ನ ಆದರೂ ಆಗಲಿ ಸುಮ್ಮನೆ ಹೊಡಿತಾ ಇರ್ತೀನಿ, ಅದಕ್ಕೆ ಮಾತ್ರ ಅರ್ನಿಂಗ್ಸ್ ಆಗುತ್ತೆ. ನೋಡಿ ಬೇಕಿದ್ರೆ ನೀವೇ ವೀಡಿಯೋನ. ಫಸ್ಟ್ನೇ ಡ್ಯೂಟಿ ಬಂದು ಕೋರಮಂಗಲ ಬಿತ್ತು. ಕೋರಮಂಗಲ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ಎಚ್ ಎಸ್ ಆರ್ಗೆ ಬಿತ್ತು. ಯಾಕಂದರೆ ಪೀಕ್ ಅವರ್ ಅಲ್ವಾ, ಜಾಸ್ತಿ ಲಾಂಗ್ ಎಲ್ಲೂ ಹೋಗಲ್ಲ ನಾನು, ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ಮಾಡ್ಕೋತೀನಿ. ಅಲ್ಲಿಂದ ಮತ್ತೆ ಜಯನಗರ ಕಡೆ ಬಿತ್ತು, ಒನ್ ಅವರ್ ಪ್ಯಾಕೇಜು ಹದಿನೈದು ಕಿಲೋಮೀಟ್ರು. ಅಲ್ಲಿಂದ ಕರ್ಕೊಂಡೋಗಿ ದೇವಸ್ಥಾನ ಹತ್ರ ಡ್ರಾಪ್ ಮಾಡಿ ದೇವಸ್ಥಾನ ಹತ್ರ ಡ್ರಾಪ್ ಮಾಡಿ ವೆಯ್ಟ್ ಮಾಡಿ ಮತ್ತೆ ಕರ್ಕೊಬಂದು ಅವ್ರನ್ನ ಬಿಟ್ಟೆ. ಬಿಟ್ಬಿಟ್ಟು ಮತ್ತೆ ಅಲ್ಲಿಂದ ಎತ್ಕೊಂಡು ಸರ್ಜಾಪುರ ಕಡೆ ಹೋದೆ, ಬೆಳ್ಳಂದೂರು ಕಡೆ. ಅಲ್ಲೂ ಪರವಾಗಿಲ್ಲ, ಡ್ಯೂಟಿಗಳು ಕೊಡ್ತಾಯಿದ್ದ, ಮಧ್ಯಾಹ್ನ ಆದರೂ ರೇಟ್ ಚೆನ್ನಾಗಿ ಕೊಡ್ತಾಯಿದ್ದ ಊಬರಲ್ಲಿ. ಮತ್ತು ಅಲ್ಲಿಂದ ಹೊಟ್ಟೆ ಬೇರೆ ಹಸಿತಾ ಇತ್ತು, ಊಟ ಬೇರೆ ಮಾಡಿರಲಿಲ್ಲ. ಇಲ್ಲಿ ಎಚ್ ಎಚ್ ಎಸ್ ಆರ್ ಒಳಗಡೆಯಿಂದ ಮತ್ತೆ ರೋ ಮೇನ್ ರೋಡಿಗೆ ಬಿತ್ತು, ಹೊಸ ರೋಡ್ಗೆ. ಅಲ್ಲಿಂದ ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ಮ ಇಷ್ಟಾಯಿತು. ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಎರಡು ಸಾವಿರದ ಇನ್ನೂರು. ಹೊಟ್ಟೆ ಬೇರೆ ಹಸಿತಾ ಇತ್ತು, ಹೊಟ್ಟೆ ಏನು ಮಾಡೋಣ, ಬೆಳಗ್ಗೆ ಟಿಫನ್ ಮಾಡಿಲ್ಲ ಏನು ಮಾಡಿಲ್ಲ ಅಂದ್ಕೊಂಡು ಹೋಗೋಣ ಏನಾದರೂ ತಿನ್ನೋಣ ಅಂದ್ಕೊಂಡು ಹೋಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಪ್ಯಾಕೇಜ್ ಅಂದರೆ ಇವಾಗ ಒನ್ ಅವರ್ಗೆ ಹದಿನೈದು ಕಿಲೋಮೀಟ್ರು, ನಾಲ್ಕು ಅವರ್ಗೆ ಐವತ್ತು ಕಿಲೋಮೀಟ್ರ್ ಈ ಥರ ಎಲ್ಲ ಕೊಡ್ತಾ ಇರ್ತಾನೆ. ನೋಡಿದ್ರೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರು ಹೋಗೋವಾಗ ನನಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತು. ಇವಾಗ ನೋಡಿ ಆರೂವರೆಯಲ್ಲಿ ಅವ್ರು ನೋಡಿದ್ರೆ ಆ ಟ್ರಾಫಿಕ್ ನೋಡಿಬಿಟ್ಟು ತಲೆ ಕೆಟ್ಟೋಗಿ ಮಲ್ಕೊಂಡೇ ಬಿಟ್ರು ಅವರು. ಪರವಾಗಿಲ್ಲ ಅಂದ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿಬಿಟ್ಟು ಕೋರಮಂಗ್ಲಾಗೆ ಲಾಸ್ಟ್ ಡ್ಯೂಟಿ. ಮತ್ತು ಅಲ್ಲಿಂದ ಶಿಸ್ತಾಗಿ ಮನೆ ಕಡೆ ಎತ್ಕೊಂಡೆ. ಎಲೆಕ್ಟ್ರಾನಿಕ್ ಸಿಟಿಗೆ ಬಿತ್ತು. ನೋಡಿದ್ರೆ ಎಲೆಕ್ಟ್ರಾನಿಕ್ ಸಿಟಿ ರೂಪೇಣ ಅಗ್ರಹಾರ ಇಂದ ಹಿಡ್ದು ಸಿಲ್ಕ್ ಬೋರ್ಡಿಂದ ಹಿಡ್ದು ಹೊಸ ರೋಡ್ವರೆಗೂ ಫ್ಲೈಓವರ್ ಮೇಲೆ ಫುಲ್ಲು ಜಾಮ್ ಆಗಿತ್ತು ರಾತ್ರಿ. ಅದು ಏನಕ್ಕಂತ ಗೊತ್ತಿಲ್ಲ. ನಾವೆಂಗೋ ಬಚಾವಾಗಿದ್ವಿ, ನಾವು ಮನೆ ಕಡೆ ಹೋಗ್ತಾಯಿದ್ವಿ. ಸಿಟಿ ಕಡೆ ಹೋಗಂಗಿದ್ದಿದ್ರೆ ಸಿಕ್ಕಾಪಟ್ಟೆ ಸಿಗಾಕೊಂಡು ಒದ್ದಾಡಬೇಕಾಗಿತ್ತು. ಇವತ್ತಿನ ವಿಡಿಯೋ ಬಂದು ಮುಗಿಸೋ ಟೈಮು. ಹದಿನಾಲ್ಕು ಡ್ಯೂಟಿ ಮಾಡಿದ್ದೀನಿ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಮತ್ತು ಎಷ್ಟು ಅವರ್ ಡ್ಯೂಟಿ ಮಾಡಿದ್ದೀನಿ ಅಂತ ಇರಿ ನೋಡೋಣ. ನಿನ್ನೆ ಯಾಕಂದರೆ ಸೋಮವಾರ ಡ್ಯೂಟಿ ಮಾಡಿರಲಿಲ್ಲ ನಾನು, ಅದಕ್ಕೆ ಹದಿಮೂರುವರೆ ಅವರ್ ಡ್ಯೂಟಿ ಮಾಡಿದ್ದೀನಿ, ಹದಿನಾಲ್ಕು ಡ್ಯೂಟಿ ಇಷ್ಟಾಗಿದೆ.